ನಮಸ್ತೆ ಗೆಳೆಯರೇ, ಪ್ರಿ ಮಾರ್ಕೆಟ್ ಮಾರ್ನಿಂಗ್ ಸೆಷನ್ 5/5/2025 ಸೋಮವಾರ ದಿನ ಏನೇನ್ ನಡೀತಾ ಇದೆ ಮಾರ್ಕೆಟ್ ಒಳಗಡೆ ನೋಡ್ಲಿಕ್ಕೆ ಹೋದ್ರೆ, ಎಸ್, ಗ್ಲೋಬಲ್ ಸೆಂಟಿಮೆಂಟ್ಸ್ ನೀವು ಮೊನ್ನೆ ನೋಡ್ಕೊಂಡಿದ್ದೀರಿ, ಇವಾಗ ನೋಡ್ಕೋತಿದ್ದೀರಿ. ಶುಕ್ರವಾರ ಕ್ಲೋಸಿಂಗ್ ಆಂಗಲ್ ಇಂದ US market positive ಅಲ್ಲಿ 1% ಆವರೇಜ್ ಆಗಿ ಪಾಸಿಟಿವ್ ಆಗಿ ಕ್ಲೋಸ್ ಆಗಿದೆ. ಯುರೋಪಿಯನ್ ಮಾರ್ಕೆಟ್ಸ್ ಕೂಡ 1% ಮಿನಿಮಮ್ ಆಗಿ ಪ್ಲಸ್ ಆಗಿ ಕ್ಲೋಸ್ ಆಗಿದ್ದು, and most of the Asian markets positive ಅಲ್ಲಿ ಕ್ಲೋಸ್ ಆಗಿದ್ದು ಕೂಡ. ಬಟ್ ಇವತ್ತೆಲ್ಲ ರಜೆ ತಗೊಂಡು ಕುತ್ಕೊಂಡಿದೆ. ಸೊ ಇವತ್ತು ಎಕನಾಮಿಕ್ ಕ್ಯಾಲೆಂಡರ್ ನೋಡೋಣ. ಸೊ ಎಕನಾಮಿಕ್ ಕ್ಯಾಲೆಂಡರ್ ಪ್ರಕಾರ most of the day, so most of the week ಇವಾಗ ನೋಡ್ಕೊಳ್ತೀವಿ, ಜಪಾನ್ ಆಗಲಿ, ಸೌತ್ ಕೊರಿಯಾ ಆಗಲಿ, ಇವನ್ ಚೈನಾ ಆಗಲಿ, UK ಆಗಲಿ, ಸೊ ಮೆನಿ ಕಂಟ್ರೀಸ್ ಈ ವಾರ ಎಸ್ಪೆಷಲಿ ರಜೆಗಳೇ ರಜೆಗಳು ಎಂಜಾಯ್ ಮಾಡ್ತಾ ಇದೆ. ಓಕೆ, ಎನಿವೇ ನಮ್ಮ ಇಂಡಿಯನ್ ಮಾರ್ಕೆಟ್ ಏನಾದ್ರು ಇಂಪಾರ್ಟೆಂಟ್ ನ್ಯೂಸ್ ಬರುತ್ತಪ್ಪ ಅಂತ ಅನ್ಲಿಕ್ಕೆ ಮಂಗಳವಾರ PMI data ಬರುತ್ತೆ. ಅದು ಮುಂಜಾನೆ 10:30ಗೆ ಬರುತ್ತೆ. ಅದಷ್ಟೇ ಇರುವ ಡೇಟಾ ಇದೆ ಎಕನಾಮಿಕ್ ಕ್ಯಾಲೆಂಡರ್ ಪ್ರಕಾರ. But most of the markets over the world are holiday enjoy ಮಾಡ್ತಾ ಇದೆ. ವೆರಸ್ ADR ಗಳನ್ನ ನೋಡ್ಕೊಂಡ್ರೆ, ಎಸ್, ಇನ್ಫೋಸಿಸ್ ಆಗಲಿ, ವಿಪ್ರೋ ಆಗಲಿ, ಇವನ್ ICICI bank ಆಗಲಿ, HDFC bank ಆಗಲಿ, ಇವನ್ ರೆಡ್ಡೀಸ್ ಆಗಲಿ, ಎಲ್ಲವೂ ಕೂಡ ಪಾಸಿಟಿವ್ ಇದೆ. ಅದು ಕೂಡ ಕಾಮನ್ ಆವರೇಜ್ 1.5 ಆವರೇಜ್ ಆದ್ರೂ ಪಾಸಿಟಿವ್ ಇದೆ. ಸೊ ಎಲ್ಲ ಪಾಸಿಟಿವ್ ಆಯ್ತು. FID activity ನೋಡ್ಕೊಳ್ತೀರಿ ಸರ್, ಅದು ಕೂಡ ಪಾಸಿಟಿವ್. ಫ್ರೈಡೆ 2,769 ಕೋಟಿ FI ದವ್ರು ಬೈ ಮಾಡಿದ್ದಾರೆ. ವೆದರ್ DI ದವರು ಕ್ಯಾಶ್ ನಲ್ಲಿ 3,290 ಕೋಟಿ ಬೈ ಮಾಡಿದ್ದಾರೆ. So totally we are positive in all angle. So ನಮಗೆ ಇವಾಗ ಗಿಫ್ಟ್ ನಿಫ್ಟಿ ನೋಡ್ಕೊಂಡ್ರು, ಮೊನ್ನೆ ಕ್ಲೋಸ್ ಆಗಿರುವ ನಮ್ಮ ನಿಫ್ಟಿನ, ಓಕೆ, ಇದಕ್ಕೆ ಕಂಪೇರ್ ಮಾಡ್ಕೊಂಡು ನೋಡಿದ್ರೆ we are about to open 118 to 120 points. So ಹತ್ರ ಹತ್ರ 70-80 ಪಾಯಿಂಟ್ಸ್ ಕೂಡ ಆಗಬಹುದು. ಸೊ ಅಂದ್ರೆ ನಾವು ಲಾಜಿಕಲಿ 24,350 ಮೇಲ್ಗಡೆನ ಓಪನ್ ಆಗ್ತೀವಿ. ಎನಿವೇ 24,350 ಮೇಲ್ಗಡೆ ಒಂದು 80 ಪಾಯಿಂಟ್ಸ್ ಅಂದ್ರೆ logically we are opening around 24,440 ಹತ್ರ ಅಂತ ತಿಳ್ಕೊಳ್ಳಿ. ಮಾರ್ಕೆಟ್ ನಲ್ಲಿ ಒಂದು ಆಫ್ the major level ಇಲ್ಲಿ ಕಾಮನ್ ಆಗಿ ಮಾರ್ಕೆಟ್ ಕ್ರಿಯೇಟ್ ಮಾಡ್ಕೊಂಡಿದೆ. ಈ ಜಾಗದಲ್ಲಿ ಓಪನ್ ಮಾಡ್ಬೋದಪ್ಪ. ಇಲ್ಲಿ ಮಾರ್ಕೆಟ್ ಓಪನ್ ಆದ ಕೂಡಲೇ, ಓಕೆ, ನೀವೇನ್ ಮಾಡ್ಬೇಕಪ್ಪ ಅಂದ್ರೆ ಹೈಯರ್ ಲೋ ಆದ್ರೆ ತಗೊಳ್ತೀರಿ, otherwise not at all, not at all. Market usually ಈ ರೀತಿ ಗ್ಯಾಪ್ ಅಪ್ ಓಪನ್ ಮಾಡಿದಾಗ, ಇವನ್ ಆಲ್ಮೋಸ್ಟ್ ಆಲ್ ಎಲ್ಲ ಮಾರ್ಕೆಟ್ ಹಾಲಿಡೇ ಇದ್ದಾಗ ಇಲ್ಲಿಂದ ಮಾರ್ಕೆಟ್ ಲೈಕ್ ಸೆಲ್ಲಿಂಗ್ ಶುರು ಮಾಡುತ್ತೆ ಅಂಡ್ ಕಂಟಿನ್ಯೂಸ್ಲಿ ಕೆಳಗಡೆ ಬಂದು 24,300 ಹತ್ರ ಮತ್ತೆ ಟೈಮ್ ಪಾಸ್ ಮಾಡುತ್ತೆ. This is a zone where you take a position easily for a put side. Anyway, oil data ನೋಡ್ಕೋಣ. Gap down sir, it's completely gap down. So definitely market, ನಮ್ಮ ಕ್ರೂಡ್ ಆಯಿಲ್ ಮಾರ್ಕೆಟ್ ಕೂಡ 4940 ಅದಲ್ಲ, so it could be opening around 4800 ಹತ್ರ ಹತ್ರ ತಿಳ್ಕೊಳ್ಳಿ. ಗ್ಯಾಪ್ ಡೌನ್ ಓಪನ್ ನಮ್ಮ ಇಂಡಿಯನ್ ಮಾರ್ಕೆಟ್ ನಲ್ಲೂ oil market. Okay, so anyway ಇದನ್ನ ನಾನು ವಾಪಸ್ ಡೇ ಆಂಗಲ್ ಚೆಕ್ ಮಾಡ್ತೀನಿ.
ಡೇ ಆಂಗಲ್ ಪ್ರಕಾರ ಚೆಕ್ ಮಾಡಿದ್ರೆ where is a next level support ಅಂತ ತಿಳ್ಕೊಳಿಕ್ ಟ್ರೈ ಮಾಡೋಣ. ಎಲ್ಲ ಡ್ರಾಯಿಂಗ್ಸ್ ತೆಗೆದಾಕ್ತೀನಿ, ಹಿಂದೆ ಬ್ಯಾಕ್ ಸ್ಟೋರಿ ನೋಡ್ಲಿಕ್ಕೆ ಟ್ರೈ ಮಾಡ್ತೀನಿ. ಬ್ಯಾಕ್ ಹಿಸ್ಟ್ರಿನಲ್ಲಿ ಏನಾದರೂ ಇಲ್ಲಿ ಸಪೋರ್ಟ್ ಅಂತ ಪ್ಲೇ ಆಗ್ತಾ ಇದೆಯಾ? So one of the major down side level support is around $50 ಹತ್ರ ಹತ್ರ ಇದೆ. ಓಕೆ, ಇನ್ನೊಂದು ಇಂಪಾರ್ಟೆಂಟ್ ಮಾರ್ಕೆಟ್ ನಿಂತಿರೋ ಜಾಗದಲ್ಲೇ ಇದೆ. That we will mark around this area. Yes, so ಇದು ಮಾರ್ಕ್ ಮಾಡ್ಕೊಂಡಿದೀವಿ ಈಗ. ಓಕೆ, ಮೊನ್ನೆ ಮೊನ್ನೆ ಮಾರ್ಕೆಟ್ ಇಲ್ಲಿ ಪಿನ್ ಕೂಡ ಕ್ರಿಯೇಟ್ ಮಾಡ್ಕೊಂಡು ಹೋಗಿದೆ around this same level. So simply ನಾವೇನ್ ಮಾಡ್ತೀವಿ, 1 ಅವರ್ ಸ್ವಿಚ್ ಮಾಡ್ತೀರಿ. ಎಸ್, ಮಾರ್ಕೆಟ್ ಈ ಜಾಗನ ಇಂಪಾರ್ಟೆಂಟ್ ಲೆವೆಲ್ ಪ್ಲೇ ಮಾಡುವ ಚಾನ್ಸಸ್ ಇದೆ. ಎಸ್, ಮಾರ್ಕೆಟ್ ಇನ್ ಕೇಸ್ ಏನಾದ್ರು, I repeat here, in case ಏನಾದ್ರು 56.5 ಅಥವಾ ಇವತ್ತಿನ ಡೇ ಹೈನ ಬ್ರೇಕ್ಔಟ್ ಮಾಡ್ತಾ ಇದೆ, then only you can try for the buy on dip. So see this one till be $58 in case possibly market high break ಆದ್ರೆ. ಅದರ್ವೈಸ್ ಮಾರ್ಕೆಟ್ ಕೆಳಗಡೆ ಹೋದ್ರೆ 55.5 ಕೆಳಗಡೆ ಹೋಗ್ಲಿಕ್ಕೆ ಬಿಡಿ, then you can try even $50 ವರೆಗೂ ಸ್ವಿಂಗ್ ಆಂಗಲ್ ಇಂದ. ಓಕೆ, ಮಾರ್ಕೆಟ್ ಗ್ಯಾಪ್ ಡೌನ್ ಅಂತ ಓಪನ್ ಆಗಿದೆ, ಅದು ಕ್ಲಿಯರ್ ಆಗಿದೆ. What about natural gas sir? Gap up ಕೂಡ ಆಗಬಹುದು, ಗ್ಯಾಪ್ ಡೌನ್ ಕೂಡ ಆಗಬಹುದು, right? So look at here, ಮೊನ್ನೆ ನಾವು ನೀವು ಡಿಸ್ಕಷನ್ ಮಾಡ್ದಂಗೆ ಸೊ 295 ದಾಟಿದ್ರೆ 312ವರೆಗೂ ಅಂತ ಡಿಸ್ಕಷನ್ ಮಾಡಿದ್ವಿ. ಈಗ ನೆಕ್ಸ್ಟ್ ಲೆವೆಲ್ಗಳನ್ನ ಡಿಸ್ಕಷನ್ ಮಾಡೋಣ ಕ್ವಿಕ್ಲಿ. ಲೆವೆಲ್ 312 ಹಂಗೆ ಇಟ್ಕೊಳ್ತೀನಿ. ಓಕೆ, ನೆಕ್ಸ್ಟ್ ಲೆವೆಲ್ ಕೂಡ ಮಾರ್ಕ್ ಮಾಡಿ ಇಟ್ಕೊಳ್ತೀನಿ, that is here. Okay, ಆ ಲೆವೆಲ್ ಯಾವ್ದಪ್ಪ ಅಂದ್ರೆ ಇದು. Quickly I can draw around 325 something. Okay, so ಇದನ್ನು ಡ್ರಾ ಮಾಡಿದ್ದೀನಿ. ಇದೀಗ 1 ಅವರ್ ಸ್ವಿಚ್ ಮಾಡ್ಕೋತೀನಿ ಅಂಡ್ ಲಾಜಿಕಲಿ ಥಿಂಕ್ ಮಾಡ್ಲಿಕ್ಕೆ ಶುರು ಮಾಡ್ತೀನಿ. Market in case, I repeat here, in case gap up huge ಆಯಿತು ಅಂತ ತಿಳ್ಕೊಳ್ಳಿ, ಅಥವಾ ಗ್ಯಾಪ್ ಡೌನ್ ಕೂಡ ಆಗ್ಬೋದು, ಲೈಕ್ ಆಯಿಲ್ ಮಾರ್ಕೆಟ್ ಆದಂಗೆ. ಸೊ 330 ರೀತಿ ಓಪನ್ ಆಗ್ಬೋದು, ಹೋಲ್ಡ್ ಮಾಡಿದ್ರೆ ಮೇಲೆಗಡೆ, ಇಲ್ಲ ಅಂದ್ರೆ ಈ ದಿನ ಆಗಿತ್ತಲ್ಲ ಆ ರೀತಿ ಸೆಲ್ಲಿಂಗ್ ಆಗ್ಬೋದು ಟಾಪ್ ರೆಸಿಸ್ಟೆನ್ಸ್ ಆಂಗಲ್ ಇಂದ. ಇವನ್ ಮಾರ್ಕೆಟ್ ಇಲ್ಲಿ ಫ್ಲಾಟ್ ಓಪನ್ ಆದ್ರೂ 315 ಅಥವಾ 312 ಮೇಲೆಗಡೆ ಹೋದ್ರೆ ಮೊಮೆಂಟಮ್ ಇದೆ, ಇಲ್ಲಾಂದ್ರೆ ಇಲ್ಲಿಂದ ಸೆಲ್ಲಿಂಗ್ ಇದೆ. That is for 295. Huge gap down ಆಯಿತು ಅಂತ ಲಾಜಿಕಲಿ ಥಿಂಕ್ ಮಾಡೋಣ. ಲೈಕ್ ಎಕ್ಸಾಂಪಲ್ 270ಗೂ ಓಪನ್ ಆಗ್ಬೋದು, why not? Because oil market ಹಂಗಾಗಿದೆ, ಆ ರೀತಿ ಓಪನ್ ಆಗ್ಬೋದು. ಸೊ ಅಡ್ವಾನ್ಸ್ ಆಗಿ ಗೊತ್ತಾಗತ್ತ, let's see. So ನೋಡ್ಕೋಬಹುದು XNGUSD. Okay, natural gas ನಾನು US market follow through ಮಾಡ್ತಿದ್ದೀನಿ. ಫ್ಲಾಟ್ ಓಪನ್ ಆಗೋ ಚಾನ್ಸ್ ಇದೆ, no problem here. Flat open ಅಂದ್ರೆ ಎಕ್ಸಾಕ್ಟ್ಲಿ 311 ಹತ್ರ ಹತ್ರ ಓಪನ್ ಆಗುತ್ತೆ. ಮಾರ್ಕೆಟ್ ಇಲ್ಲಿಂದ ರಿಜೆಕ್ಷನ್ ಆಗ್ಬೋದು ಅಥವಾ ಇದ್ರ ಮೇಲೆಗಡೆ ಹೋಗುವ ಸಾಧ್ಯತೆ ಇದೆ ಅಂತ ಗೊತ್ತಾಗ್ತದೆ. What about gold sir? Gold ಅಲ್ಲಿ ಏನಾಗ್ತದೆ ಅಂತ ನೋಡೋಣ, because ಬಹಳ ಕಾಸ್ಟ್ಲಿ ಆಗಿತ್ತು ಇಷ್ಟು ದಿನ, ರೈಟ್? ಸೊ ಗೋಲ್ಡ್ ಒಳಗೆ ನೋಡ್ತೀರಿ, one of the major levels ಗಳನ್ನ ಮೊನ್ನೆ ಡ್ರಾ ಮಾಡಿದ್ ಅದೇ ರೀತಿ ಮೇಂಟೈನ್ ಮಾಡ್ತಾ ಇದ್ವಿ, ಏನು ಚೇಂಜಸ್ ಇಲ್ಲ. ಸೊ 3200ಕ್ಕೆ ಮಾರ್ಕೆಟ್ ಸಪೋರ್ಟ್ ತಗೊಂಡಿದೆ ಅಂಡ್ 3280ಕ್ಕೆ ಹೋಗಿ ನಿಂತ್ಕೊಂಡಿದೆ. ಮಾರ್ಕೆಟ್ ಇಲ್ಲಿ ಏನಾದರೂ ಸೆಲ್ಲಿಂಗ್ ಶುರು ಮಾಡಿದ್ರೆ ವಾಪಸ್ 3200, ಅಂಡ್ ಅದರ್ವೈಸ್ ಇದು ಕಂಟಿನ್ಯೂ ಆದ್ರೆ 3150 ಔನ್ಸ್ ಒಳಗಡೆ ಬರುತ್ತೆ. ಓಕೆ, ಇನ್ ಕೇಸ್ ಮಾರ್ಕೆಟ್ ದಾಟಿದ್ರೆ ಮೊಮೆಂಟಮ್ ಇದೆ. ಇದನ್ನ ಬೇಕಾದ್ರೆ ಟ್ರೆಂಡ್ ಲೈನ್ ಡ್ರಾ ಮಾಡಿ ಕೂಡ ಚೆಕ್ ಮಾಡ್ಕೋಬಹುದು. 3280 valuable area. So anyway, most of the things ಗಳನ್ನ ಡಿಸ್ಕಷನ್ ಮಾಡಿದ್ವಿ. ಗೋಲ್ಡ್ ಆಗಲಿ, ನ್ಯಾಚುರಲ್ ಗ್ಯಾಸ್ ಆಗಲಿ, ಆಯಿಲ್ ಆಗಲಿ, ಈವನ್ ಇಂಡಿಯನ್ ಮಾರ್ಕೆಟ್ಸ್ ನ ಅಬ್ಸರ್ವೇಷನ್ ಆಂಗಲ್ ಅಲ್ಲಿ ನೋಡಿದ್ರೆ GIFT Nifty showing that at least 122 point ಆದ್ರೂ ಪ್ಲಸ್ ಓಪನ್ ಆಗೋ ಚಾನ್ಸ್ ಇದೆ. ಸ್ಟಾಕ್ ಮಾರ್ಕೆಟ್ ಓವರ್ ಆಲ್ ಇವತ್ತು ಸ್ಪೆಷಲಿ ನೋಡಿದ್ರೆ ಓವರ್ ಆಲ್ ಎಲ್ಲಾ ಮಾರ್ಕೆಟ್, ಸ್ಪೆಷಲಿ US markets ಬಿಟ್ರೆ ಓವರ್ ಆಲ್ ಮಾರ್ಕೆಟ್ ನಲ್ಲಿ ರಜೆಗಳು ತುಂಬಿಕೊಂಡು ಕುತ್ಕೊಂಡಿದೆ. ಚೈನಾ ಆಗಲಿ, ಸೌತ್ ಕೊರಿಯಾ ಆಗಲಿ, ಜಪಾನ್ ಆಗಲಿ, ಈವನ್ ಇಂಪಾರ್ಟೆಂಟ್ ಹಾಲಿಡೇ ಆಗಿದೆ ಕೆಲವೊಂದು ಕಂಟ್ರಿಗಳೊಳಗಡೆ. ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ಈ ವಾರ ಬರೋದ್ರೊಳಗಡೆ ಬುಧವಾರ ಸ್ಪೆಷಲಿ ಫೆಡ್ ಇಂಟ್ರೆಸ್ಟ್ ಡಿಸಿಷನ್ಸ್ ಬರ್ತಾ ಇದೆ. So market could be reacting on that basis. And crude oil inventory data ಬಗ್ಗೆ ಏನ್ ತಲೆ ಕೆಡಿಸೋ ನೆಸೆಸಿಟಿ ಇಲ್ಲ. ಆಲ್ರೆಡಿ ಮಾರ್ಕೆಟ್ ಈಗ ಫುಲ್ ಗ್ಯಾಪ್ ಡೌನ್ ಆಗಿದೆ. ಸೊ ಓವರ್ ಆಲ್ ಮಾರ್ಕೆಟ್ ನೋಡ್ತಾ ಇದ್ರೆ we are about to open positive for a day. In case ಏನಾದರೂ ಚೇಂಜಸ್ ಇದ್ರೆ ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ನಾನು ಹಾಕೇ ಹಾಕ್ತಿರ್ತೀನಿ. ಏನಾದ್ರು ನಿಮ್ಗೆ ಡೌಟ್ಸ್ ಇರುತ್ತೆ, ಡೆಫಿನೆಟ್ಲಿ Watsup ಮಾಡಿ, ಕಾಲ್ ಮಾಡಿ ಅಥವಾ ನಮ್ಮ ಜೊತೆ ಡಿಸ್ಕಷನ್ ಮಾಡಿ. ನೀವೇನ್ ಮಾಡ್ತೀರಿ, ಡೌಟ್ಸ್ಗಳನ್ನ ಕ್ಲಾರಿಫೈ ಮಾಡ್ಕೊಳ್ತೀರಿ. ವಿಡಿಯೋ ಇಷ್ಟ ಆಗಿರುತ್ತೆ, ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.